ಸ್ವಂತ ಒಡವೆ ಕೇಳಲು ಹೋದ ಗೃಹಿಣಿ ಮೇಲೆ ಹಲ್ಲೆಗೆ ಯತ್ನ, ದೂರು ದಾಖಲು. ತಿಂಗಳ ಬಳಿಕ FIR, ರಕ್ಷಣೆಗೆ ಮಹಿಳಾ ಆಯೋಗದ ಮೊರೆ ಹೋಗಲಾಗುವುದು ನಳಿನಿ. ತನ್ನ ಸ್ವಂತ ಒಡವೆಗಳನ್ನು ಹಿಂದಿರುಗಿಸಿ ಅಂತ ಕೇಳಲು ಸಂಬಂಧಿಕರ ಮನೆಯ ಬಳಿ ಹೋದ ವೇಳೆ ಗೃಹಿಣಿಯನ್ನ ಕೆಳಗೆ ತಳ್ಳಿ ಹಲ್ಲೆ ಮಾಡಲು ಯತ್ನಿಸಿರುವ ಘಟನೆ ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿ ನಡೆದಿದ್ದು, ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಗರದ ವಿನೋಬ ಕಾಲೋನಿ ನಿವಾಸಿ ನಗರ ಠಾಣೆಯಲ್ಲಿ ದೂರು ನೀಡಿದ್ದು, ತನ್ನ ಸೋದರ ಮಾವನ ಮಗನಾದ ಟ್ಯಾಂಕ್ ಬಂಡ್ ರಸ್ತೆಯ ನಿವಾಸಿ ಅಮರ್ ನಾಗೇಶ್ ರಾವ್ ಮತ್ತು ಆತನ ಪತ್ನಿ ರಮ್ಯಾ, ರಾಕೇಶ್, ನಿರ್ಮಲಾ ಅವರ ಮೇಲೆ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ತನ್ನ ಸಂಬಂಧಿ ಅಮರ್ ಅವರ ಪತ್ನಿ ರಮ್ಯಾ ಅವರು ಹಣದ ಅವಶ್ಯಕತೆ ಇದ್ದರಿಂದ ತನ್ನ ಗಂಡನಿಗೆ ತಿಳಿಯದಂತೆ ಅವರ ಒಡವೆಗಳನ್ನು ತಂದು ತನ್ನ ಖಾತೆಯಲ್ಲಿ ಖಾಸಗಿ ಫಿನಾನ್ಸ್ ಸಂಸ್ಥೆಯಲ್ಲಿ ಅಡ ಇಡುವಂತೆ ಕೋರಿದ್ರು. ಈ ವೇಳೆ ನನಗೂ ಹಣದ ಅವಶ್ಯಕತೆ ಇದ್ದುದರಿಂದ ರಮ್ಯಾ ಮತ್ತು ತನ್ನ ಒಡವೆ ಸೇರಿ 115 ಗ್ರಾಂ ಚಿನ್ನದ ಒಡವೆಗಳನ್ನು ಇಟ್ಟು ಹಣ ಪಡೆದಿದ್ವು. ನಂತರದ ದಿನಗಳಲ್ಲಿ ರಮ್ಯಾ ಅವರ ಪತಿ ಅಮರ್ ಅವರಿಗೆ ವಿಷಯ ತಿಳಿದು ಅಮರ್ ತನ್ನ ಬಳಿ ಬಂದು ಒಡವೆ ಬಿಡಿಸಿಕೊಡುವಂತೆ ಕೇಳಿ ತನ್ನ ಮತ್ತು ಅವರ ಪತ್ನಿ ರಮ್ಯಾ ಅವರ ಒಡವೆಗಳನ್ನು ಎಲ್ಲ ಬಿಡಿಸ್ಕೊಂಡು ಹೋದ್ರು. ಆದ್ದರಿಂದ ಕಳೆದ ನವೆಂಬರ್ 11ರಂದು ತನ್ನ ಒಡವೆಗಳನ್ನು ತನಗೆ ನೀಡುವಂತೆ ಅಮರ್ ಅವರ ಮನೆಗೆ ಹೋಗಿ ಕೇಳಿದಾಗ ಮನೆಯವರೆಲ್ಲ ಸೇರಿ ನನ್ನ ಮೇಲೆ ಹಲ್ಲೆಗೆ ಯತ್ನಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆಂದು ನಳಿನಿ ನಗರ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಿದ್ದಾರೆ. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ನಳಿನಿ, ಅಮರ್ ಒಬ್ಬರು ಭ್ರಷ್ಟನಾಗಿದ್ದು ಮೀಟರ್ ಬಡ್ಡಿ ದಂಧೆ ನಡೆಸಿಕೊಂಡು ಅಮಾಯಕ ಜನರ ಪ್ರಾಣ ಹೀರುತ್ತಿದ್ದಾನೆಂದು ಆರೋಪಿಸಿದ ಅವರು, ನನ್ನ ಒಡವೆ ತೆಗೆದುಕೊಂಡು ಹೋಗಿ ನನ್ನ ಮೇಲೆಯೇ ಹಲ್ಲೆಗೆ ಮುಂದಾಗಿರುವ ಅಮರ್ ಮತ್ತು ಆತನ ಪತ್ನಿ ಹಾಗೂ ಅವರ ಸಹಚರರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದರು. ಇನ್ನು ಅಮರ್ ರಾಜಕೀಯವಾಗಿ ಗುರುತಿಸಿಕೊಂಡಿದ್ದರಿಂದ ಕಳೆದ ತಿಂಗಳ 11ರಂದು ನೀಡಿದ ದೂರನ್ನ ಕಳೆದ 2 ದಿನಗಳ ಹಿಂದೆ FIR ಮಾಡಿದ್ದು, ನನಗೆ ನ್ಯಾಯ ದೊರೆಯದಿದ್ದರೆ ಮಹಿಳಾ ಆಯೋಗ ಹಾಗೂ ರಾಜ್ಯ ಮುಖ್ಯಮಂತ್ರಿ ಮತ್ತು ಕ್ಷೇತ್ರದ ಶಾಸಕರು ಸಚಿವರಾದ MC Sudhakar ಅವರ ಮೊರೆ ಹೋಗಲಾಗುವುದು ಅಂತ ಹೇಳಿದ್ದಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ, ಚಿಂತಾಮಣಿ ಜನತೆಗೂ ನಮಸ್ಕಾರ. ಈ ಮನುಷ್ಯ ಅಮರ್ ನಾಗೇಶ್ ರಾವ್ ಅನ್ನೋರು ಅತ್ತೆ ಮಗ ಆಗ್ತಾರೆ ನನಗೆ. ಇವ್ರು ಟ್ಯಾಂಕ್ಬಂಡ್ ರೋಡ್ ನಿವಾಸಿ. ನನ್ನ ಹೆಸರು ನಳಿನಿ, ನಾನು ವಿನೋಬ ಕಾಲೋನಿಯಲ್ಲಿ ವಾಸವಾಗಿರ್ತೀನಿ. ಈ ಮನುಷ್ಯ ನನಗೆ ಸುಮಾರು ವರ್ಷಗಳಿಂದ ಬೆದರಿಕೆಗಳು ಹಾಕ್ಕೊಂಡು, ಕೊಲೆ ಬೆದರಿಕೆಗಳು ಹಾಕ್ಕೊಂಡು, ಈತನು, ಇವರ ಅಕ್ಕ ನಿರ್ಮಲಾ, ಇವ್ರ ಹೆಂಡತಿ ರಮ್ಯಾ, ಇವ್ರ ಬಾಮ್ಮೈದ ಒಂದು ರಾಕೇಶ್ ಅಂತ ಹೇಳ್ಬಿಟ್ಟು, ರಾಕೇಶ್ ಅಲಿಯಾಸ್ ರಾಕಿ ಬಾಯ್, ಇವ್ರು ಬಂದ್ಬಿಟ್ಟು ನಂಗೆ ಧಮಕಿ ಹಾಕೊಂಡು ತುಂಬಾ ದಿನದಿಂದ ತೊಂದರೆ ಕೊಡ್ತಾ ಬರ್ತಾ ಇದ್ರು. ಇದನ್ನ ಮನೆ ವಿಚಾರ ಅಂತ ಹೇಳ್ಬಿಟ್ಟು ನಾನು ಇಷ್ಟು ದಿನ ಮಾಧ್ಯಮ ಮಿತ್ರರವರೆಗೂ ಬರಲಿಲ್ಲ, ಪೊಲೀಸ್ ಸ್ಟೇಷನ್ ಮೆಟ್ಲೇರಿರ್ಲಿಲ್ಲ ಇಷ್ಟು ವರ್ಷ. ಈಗಾಗಲೇ ಸುಮಾರು 1.5 ವರ್ಷದಿಂದ ರಮ್ಯಾ ಅನ್ನೋರು, ಅಮರ್ ಅವ್ರ ಹೆಂಡತಿ ರಮ್ಯನ್ಗೂ ನನಗೂ ವ್ಯವಹಾರ ನಡೀತಾ ಬಂತಿತ್ತು. ಅವ್ರ ಒಡವೆಗಳನ್ನ ನನ್ನ ಖಾತೆ ಮುತ್ತೂಟ್ ಅಕೌಂಟಲ್ಲಿ ಇಟ್ಟು ಅವ್ರು ತುಂಬಾ ತೊಂದರೆ ಮಾಡ್ತಾ ಬಂದ್ರು. ಅವರು ನನ್ನ ಅಕೌಂಟಲ್ಲಿ ಯಾಕಮ್ಮ ಇಡ್ತಾ ಇದೀಯಾ ನಿಮ್ಮ ಒಡವೆಗಳನ್ನ ಅಂತಂದ್ರೆ, ನಮ್ಮ ಯಜಮಾನರ ಆಧಾರ್ ಕಾರ್ಡ್ ನಂಬರ್ಗೆ OTP ಹೋಗುತ್ತೆ, ನನಗೆ ಮನೆ ಕಡೆ ತುಂಬಾ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ನಿನ್ನ ಅಕೌಂಟಲ್ಲಿ ಇಟ್ಕೊಂಡು ನಾನು ಸ್ವಲ್ಪ ಪರ್ಸನಲ್ ಇಶ್ಯೂಸ್, ಪರ್ಸನಲ್ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಂಗಾಗಿ ನನ್ನ ಅಕೌಂಟಲ್ಲಿ ಇಟ್ಬಿಟ್ಟು ಅವ್ರ ಹಣ ತಗೊಂಡಿರ್ತಾರೆ. ತಗೊಂಡ್ಬಿಟ್ಟು ಅವ್ರ ಒಡವೆಗಳನ್ನೆಲ್ಲ ಅಮರ್ ಅನ್ನೋರು ಬಂದು ಬಿಡಿಸ್ಕೊಂಡು ಹೋಗ್ತಾರೆ. ಬಿಡಿಸ್ಕೊಂಡು ಹೋದಾದ್ಮೇಲೆ ನನಗೆ ಧಮಕಿಗಳು ಸ್ಟಾರ್ಟ್ ಆಗುತ್ತೆ, ಫಾಲೋ ಅಪ್ ಮಾಡ್ತಾರೆ, ತುಂಬಾ ತೊಂದರೆಗಳನ್ನ ಕೊಡ್ತಾ ಬರ್ತಾರೆ.
ನಿಮ್ಮ ಖಾತೆಯಲ್ಲಿ ಇಟ್ಟಿದ್ದಾಗ ಅವ್ರು ಹೆಂಗ್ ಬಿಡಿಸ್ಕೊಂಡ್ರು?
ನಮ್ಮ ಖಾತೆಯಲ್ಲಿ ಇಟ್ಟಿದ್ದಾಗ ಅವ್ರು ಬಂದ್ಬಿಟ್ಟು ನಂಬಿಸಿ ಇದು ಜಾಸ್ತಿ ಆಗ್ಬಿಟ್ಟಿದೆ, ಇಂಟ್ರೆಸ್ಟ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅವ್ರು ನನ್ನ ಹತ್ರ ನಂಬಿಸಿ ಬಿಡಿಸಿ, ಮತ್ತೆ ಇದನ್ನ ನಿನ್ನ ಒಡವೆಗಳನ್ನು ನನ್ನ ಒಡವೆಗಳನ್ನ ಇಬ್ಬರದ್ದು ಸೇರ್ಬಿಟ್ಟು ಬ್ಯಾಂಕಲ್ಲಿ ಇಡೋಣ, ನಾನು ಬ್ಯಾಂಕಲ್ಲಿ ಮಾತಾಡಿದ್ದೀನಿ ಈಗಾಗಲೇ, ಅದ್ರಲ್ಲಿ ಇಟ್ಟಿರೋಣ, ಅದ್ರಲ್ಲಿ ಬ್ಯಾಂಕಲ್ಲಿ ಕಮ್ಮಿ ಆಗುತ್ತೆ ಇಂಟ್ರೆಸ್ಟ್, ನಿನ್ಗೆ ಇಡ್ತೀನಿ ಅಂತ ಹೇಳ್ಬಿಟ್ಟು ನಂಬಿಸಿ ನನ್ನನ್ನು ಬಿಡಿಸ್ತಾರೆ. ಬಿಡಿಸಾದ್ಮೇಲೆ ಈ ವಿಚಾರವಾಗಿ ನಾನು ಅವ್ರಿಗೆ ಸ್ವಲ್ಪ ಅಮೌಂಟ್ 3 ಲಕ್ಷ ಹಣವನ್ನು ಸಹ ಕೊಟ್ಟಿರ್ತೀನಿ. ನನ್ನ 25 ಆಳೆಗಳಿರೋಂಥ ಚೆಕ್ನ ಸಹ ಇಸ್ಕೊಂತಾರೆ. ಚೆಕ್ ಇಸ್ಕೊಂಡಾದ್ಮೇಲೆ ಇವರು ನನ್ನ ಜುಟ್ಟನ್ನ ಅವ್ರ ಕೈಯಲ್ಲಿ ಇಟ್ಕೊಂಡು ನನ್ನನ್ನು ಆಟ ಆಡ್ಸೋದಕ್ಕೋ ಸಲುವಾಗಿ ಅವ್ರ ಬಾಮೈದಾಗೆ ಇಂಟಿಮೇಶನ್ ಕೊಡ್ತಾರೆ. ಆ ಬಾಮೈದಾಗ ಇಂಟಿಮೇಶನ್ ಕೊಟ್ಟಾದ್ಮೇಲೆ ಈ ಅಮರ್ ಅನ್ನೋ ವ್ಯಕ್ತಿಗೆ ಇವ್ರ ಬಾಮೈದ ರಾಕೇಶ್ ಏನ್ ಮಾಡ್ತಾರೆ ಅಂತಂದ್ರೆ ನನ್ಗೆ ಅಸಭ್ಯವಾಗಿ ಮೆಸೇಜಸ್ ಮಾಡ್ತಾರೆ. ಯಾವಾಗ ಅವ್ರು ಅಸಭ್ಯವಾಗಿ ನನ್ಗೆ ಮೆಸೇಜಸ್ ಮಾಡ್ತಾರೋ ನನ್ನ ಮನಸ್ಸೋತಿ ಕುಗ್ಗಿರ್ತೀನಿ. ಆಲ್ರೆಡಿ ಈ ವಿಚಾರ ಏಪ್ರಿಲ್ ಅಲ್ಲಿ ಅಮರ್ ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಈ ವಿಚಾರವಾಗಿ ನನ್ನ ಧಮಕಿ ಹಾಕೊಂಡು ಬಂದು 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 ಕಡೆಗೆ ಇವ್ರ ಕೈಯಲ್ಲಿ ನನ್ನನ್ನ ಏನನ್ನು ತಗ್ಸೋದಿಕ್ಕಾಗ್ಲಿಲ್ಲ ಅನ್ನೋ ವಿಚಾರಕ್ಕೆ ಅವ್ರ ಬಾಮೈದನ್ನ ಅಖಾಡಕ್ಕೆ ಇಳಿಸ್ತಾನೆ. ಅಖಾಡಕ್ಕೆ ಇಳಿಸಿ ಅವನ ಕಡೆಯಿಂದ ಧಮಕಿಗಳಾಗ್ತಾನೆ. ಆಗ ನನ್ನ ಮನಸ್ಸೋತಿ ಕುಗ್ಗೋಗಿ ಆಗ ನಾನು ಸ್ಟೇಷನ್ ಮೆಟ್ಲೇರ್ತೀನಿ. ಮೆಟ್ಲಿ ಈಗಾಗಲೇ ಹೋದ ತಿಂಗಳು ನಾನು 11ನೇ ತಾರೀಕು ಅವ್ರ ಕುರಿತು ರಾಕೇಶ್, ನಿರ್ಮಲಾ, ರಮ್ಯಾ ಹಾಗೂ ಅಮರ್ ಅವರ ಕುರಿತು ನಾನು ದೂರನ್ನು ದಾಖಲಿಸ್ತೀನಿ. ದಾಖಲಿಸಿದ್ದಾದ್ಮೇಲೆ ಒಂದು ತಿಂಗಳ ನಂತರ ನನಗೆ ಸುಮಾರು ಜನ ಮಾಧ್ಯಮದವರಾಗ್ಲಿ, ಚಿಂತಾಮಣಿ ಜನತೆ ಆಗ್ಲಿ, ಯಾಕಮ್ಮ ನೀನು ಇನ್ನೂ ಕುಗ್ತಾ ಇದೆಯಾ, ಬೇಡ, ಇದನ್ನ ಹೊರಗಡೆ ತಗೊಂಬಂದು ನಿಮ್ದು ಏನಿದೆಯೋ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಗೆ ಧೈರ್ಯ ತುಂಬಿಸ್ತಾರೆ. ಹಾಗಾಗಿ ನಾನು ಸ್ಟೇಷನ್ ಮೆಟ್ಲು ಏರ್ತೀನಿ. ಮೆಟ್ಲು ಏರಾದ್ಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಏನ್ ಮಾಡ್ತಾರೆ, ಅವರು ಸತ್ಯಾಸತ್ಯತೆನ ಎಲ್ಲ ತಿಳ್ಕೊಂಡಾದ್ಮೇಲೆ ಒಂದು ತಿಂಗಳ ನಂತರ ನನಗೆ FIR ಮಾಡಿಕೊಡ್ತಾರೆ. ನಿನ್ನೆ ನನಗೆ FIR ಕಾಪಿನೂ ಸಹ ಸೇರಿದೆ. FIR copy ಸೇರಿದ ನಂತರ ಇವರು ಅಮರ್ ನಾಗೇಶ್ ರಾವ್ ಅವರ ಧರ್ಮಪತ್ನಿ ರಮ್ಯಾಜಿ. ಈ ರಮ್ಯಾ ಅವರು ಇಂದ ನಮ್ಮ ಸಂಸಾರ, ನಮ್ಮ ಕುಟುಂಬ, ನಮ್ಮ ಮಾನ ಮರ್ಯಾದೆ ಎಲ್ಲ ಈಕೆಯಿಂದ ಬೀದಿ ಪಾಲು ಮಾಡೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಏನು ಜರುಗೋದಿಲ್ಲ. ನನ್ನ ಹೋರಾಟ ಗಲ್ಲಿಯಿಂದ ಡೆಲ್ಲಿವರೆಗೂ ಇದ್ದೇ ಇರುತ್ತೆ. ಹಾನರಬಲ್ ಚೀಫ್ ಮಿನಿಸ್ಟರ್ ಅವ್ರಿಗೆ, ಹೈಯರ್ ಎಜುಕೇಶನ್ ಮಿನಿಸ್ಟರ್ ಸುಧಾಕರ್ ರೆಡ್ಡಿ ಅಣ್ಣ ಅವ್ರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ನನ್ನ ಹೋರಾಟ ದಯವಿಟ್ಟು ಇಲ್ಲಿವರೆಗೂ ನಿಲ್ಲೋದಿಲ್ಲ. ನಾನು ಎಲ್ಲಿವರೆಗೂ ಬೇಕಾದ್ರೂ ಹೋರಾಟ ಮಾಡೋದಕ್ಕೆ ನಾನು ರೆಡಿ ಆಗಿದ್ದೀನಿ. ನನ್ನ ಈ ಸಪೋರ್ಟಿವ್ ಆಗಿ ನನ್ನ ಸತ್ಯ ನಿಜ ಆಗೋದಕ್ಕೋಸ್ಕರ ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು ಸುಮಾರು ಜನ ನನ್ನ ನಿಂತಿದ್ದಾರೆ. ಏನ್ ಪ್ರಶ್ನೆ ಮಾಡ್ದೆ ನನ್ಗೆ, ಇವಳು ಒಬ್ಳೇ ಓಡಾಡ್ತಾ ಇದ್ದಾಳೆ, ಇವಳು ಹಿಂದೂ ಒಂದು ನಾಯಿ ಯಾರು ಇಲ್ಲ ಅಂತ ಹೇಳ್ತೀರಾ? ನೀನು ಚೇಳಗಳು 4-5 ಜನ ಇದಾರಲ್ಲ, ಚಿನ್ಸಂದ್ರ ನಾರಾಯಣ ಸ್ವಾಮಿ ಅವರು, ಮತ್ತೆ ಇರ್ನಪಲ್ಲಿ ಕೃಷ್ಣಪ್ಪನವರು, ಮತ್ತೆ ಇನ್ನು ಇಬ್ರು ಪವನ್ ಕಲ್ಯಾಣ್ ಅಲಿಯಾಸ್ ಯಾರ ಅಪ್ಪ ಹೆಸರೇನು, ಅಮರ್, ಆರ್ಕೆಸ್ಟ್ರಾ ಅಮರ್, ಅವ್ರಿಗೆಲ್ಲ ಹೇಳು, ನಿನ್ ಚೇಲಗಳಿಗೆ ನಿನ್ ಮುಂದೆ ದುಡ್ಡು ಇಸ್ಕೊಂಡು ಹಿಂದೆ ಬಂದ್ಬಿಟ್ಟು ನಿಮ್ಮ ಅಮ್ಮನ್ನ ಬೈದಿದ್ದಾರೆ. ಜ್ಞಾಪಕ ಇಟ್ಕೋ, ನನಗಂಗಲ್ಲ, ನನ್ನ ಪ್ರೀತಿ ವಿಶ್ವಾಸಕ್ಕೆ ಬಾಯಿ ಒಳ್ಳೇದಾದ್ರೆ ಊರು ಒಳ್ಳೇದಾಗುತ್ತೆ ಅನ್ನೋದು ನಿನಗೆ ಪದೇ ಪದೇ ನಾನು ಹೇಳ್ಬೇಕಾಗುತ್ತೆ. ಇಲ್ಲಿ ನನ್ನ ಹೋರಾಟ ನಿಲ್ಲೋದಿಲ್ಲ. ನೀನ್ ಯಾವುದೇ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿದ್ರು ನೀನು ಸುಧಾಕರ್ ಅಣ್ಣ ಪಕ್ಕದಲ್ಲಿ ಕುತ್ಕೊಳ್ಳೋದಕ್ಕೆ ನೀನು ಅರ್ಹನೇ ಅಲ್ಲ. ಯಾರೋ ಕುತ್ಕೊಳ್ಳೋ ಸೀಟ್ನ ಕುರ್ಚಿನ ಕುತ್ಕೊಂಡ್ಬಿಟ್ಟು ನೀನ್ ಕುತ್ಕೊಂತಿಯಲ್ಲ, ನಿನಗೆ ಯೋಗ್ಯತೆನೇ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಪಕ್ಕದಲ್ಲಿ ಅವ್ರ ಚಪ್ಪಲಿ ಕಾಲ್ ಧೂಳು ಕುತ್ಕೊಳ್ಳೋದಕ್ಕೂ ನಿನ್ಗೆ ಯೋಗ್ಯತೆ ಇಲ್ಲ. ಆದ್ರೆ ನನ್ನ ಬಾಯಿ ಮಾತು ಒಳ್ಳೇದಲ್ವಾ? ನಾನು 10 ವರ್ಷದಿಂದ ಸುಧಾಕರ್ ರೆಡ್ಡಿ ಅಣ್ಣ ಅವ್ರಿಗೆ ನಾನು ಸ್ಪೀಚಸ್ ಕೊಟ್ಟಿದ್ದೀನಿ. ನಳಿನಿ ಅಂದ್ರೆ ಏನು ಅಂತ ಅವ್ರಿಗೆ ಗೊತ್ತು. ನಾನೇನ್ ಮಾಡ್ತೀನಿ ಅನ್ನೋದು ನಾನು ನಿನ್ಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ನೀನು ಮುಂದುವರಿಬೇಡ, ದಯವಿಟ್ಟು ಇಲ್ಲಿ ನಿಂತ್ಕೊಂಡ್ರೆ ನೀನು ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ಮುಂದಕ್ಕೆ ಏನೇನ್ ನಡೆಯುತ್ತೆ ಅನ್ನೋದು ನೀನು ಕೈ ಕಾಲು ಮೈ ಎಲ್ಲ ಮುಟ್ಕೊಂಡು ನೋಡ್ಕೊಂತಾ ಇರ್ಬೇಕಾಗುತ್ತೆ. ಏಕಪ್ಪ ಈ ಹೆಣ್ಮಕ್ಳ ಜೀವನಕ್ಕೆ ಹೋದೆ, ಯಾಕಪ್ಪ ಸೆನ್ಸರ್ ಬೆಂಕಿ ಹಾಕದೆ, ಏನಕ್ಕಪ್ಪ ನನ್ಗೆ ಇವೆಲ್ಲ ಬೇಕಾಗಿತ್ತಾ, ಅವ್ರ ಒಡವೆ ಅವ್ರು ಕೊಟ್ಬಿಟ್ಟು ಸುಮ್ಮನೆ ಇದ್ದಿದ್ರೆ ನನ್ಗೆ ಏನಕ್ಕಪ್ಪ ಇಂಥ ತಂಟೆ ತಕರಾರು ಬರ್ತಾ ಇತ್ತು ಅಂತ ನಿನ್ಗೆ ಗೊತ್ತಾಗುತ್ತೆ. ನಾನು ನಿನ್ನನ್ನು ರಿಕ್ವೆಸ್ಟ್ ಮಾಡ್ತಾ ಇಲ್ಲಪ್ಪ, ನಿನಗೆ ಆರ್ಡರ್ ಆಗ್ತಾ ಇದ್ದೀನಿ. ಇದನ್ನ ಜ್ಞಾಪಕ ಇಟ್ಕೋ. ಸತ್ಯಮೇವ ಜಯತೆ, ಯಾವತ್ತಿಗೂ ಅಷ್ಟೇ ಸತ್ಯನೇ ಗೆಲ್ಲೋದು. ಕಾಪಿ ನಿನ್ನೆ ನನ್ನ ಕೈಗೆ ಸಿಕ್ಕಿದೆ. ಇದ್ರ ಕುರಿತು 11ನೇ ತಾರೀಕು ಕೊಟ್ಟದಾದ್ಮೇಲೆ 15ನೇ ತಾರೀಕು ಹೋದ ತಿಂಗಳು ಅವ್ರನ್ನ ಮಾತುಕತೆ ಕರೆದಿರ್ತಾರೆ. ಕರೆದು ಅದು ಬಗೆಹರಿಸಿರೋದಲ್ಲ. ಮತ್ತೆ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿ ಅಲ್ಲಿ ಸ್ಟೇಷನ್ ಅಲ್ಲೂ ನನ್ನ ಬಗ್ಗೆ ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತೆಲ್ಲ ಬಿಂಬಿಸ್ತಾರೆ. ಬಿಂಬಿಸಿದಾಗ ಆವಾಗ ನನಗೆ ನಮ್ಮ ಏರಿಯಾ, ನನ್ನ ತಂಗಿ ಅಂತ ಹೇಳ್ಬಿಟ್ಟು ನಮ್ಮ ಏರಿಯಾ ವಿನೋಬ ಕಾಲೋನಿ ಜನರೆಲ್ಲರೂ ನನ್ನೊಟ್ಟಿಗೆ ನಿಲ್ತಾರೆ. ನಿಂತು ಬಂದಾಗ ನಾನು ಅವಾಗಿಂದ ಮುಂದುವರಿತೀನಿ. ಆವಾಗ ಕರೆಸಿದಾಗ ನಮಗೆ ಬೇಕಾದವರು ನಮ್ಮ ಮಾವನ ಮಗ ಆಗ್ಲಿ ನಮ್ಮ ಅಣ್ಣಂದಿರಾಗ್ಲಿ ಕರೆಸಿ ಮಾತುಕತೆಗೆ ನ್ಯಾಯ ಪಂಚಾಯತಿ ನನ್ನ ನಡೆಸಿದ್ರು. ನಡೆಸಿದ್ರು ನಾವು ಬಗೆಹರಿಸಲಿಲ್ಲ. ಆ ಮನುಷ್ಯ 9 ಲಕ್ಷ ಕೊಡ್ಬೇಕು, 16 ಲಕ್ಷ ಕೊಡ್ಬೇಕು ಅಂತ ಟಾರ್ಗೆಟ್ ಮಾಡ್ತಾನೆ ಬಂದ. ನಮ್ಮ ಮನೆಯವರು ಇಲ್ಲೇ ಚಿಂತಾಮಣಿ ಜೈಲಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರು ತುಂಬಾ ತೊಂದರೆ ಕೊಡ್ತೀನಿ ಅಂತ ಓಪನ್ ಆಗಿ ಅವ್ರು ಯಾವಾಗ್ಲೂ ಟಾರ್ಗೆಟ್ ಮಾಡಿ ಫಾಲೋ ಅಪ್ ಮಾಡಿಸ್ತಾ ಇದ್ದಾರೆ. ಈ ರೀತಿ ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಏನಂತಂದ್ರೆ ಇದಕ್ಕೆ ಕಾರಣ ಮೈನ್ ಆಸ್ತಿ. ಆಸ್ತಿ ವಿಚಾರವಾಗಿ 1.5 ವರ್ಷದಿಂದ ಕೋರ್ಟ್ ಅಲ್ಲಿ ಕೇಸ್ ನಡೀತಿದೆ. ಈಗ ಅವರು ಸೆಟಲ್ಮೆಂಟ್ ಗೆ ಬರ್ತಾ ಇದ್ದಾರೆ. ಬಟ್ ಅಂದ್ರೆ ಅವರು ಅತ್ತೆ ಆಗಿರೋದ್ರಿಂದ ಅವ್ರ ಹೆಣ್ಮಗುಗೆ ಎಲ್ಲಾ ಆಸ್ತಿ ಅವ್ರಿಗೆ ಏನೇನ್ ಕೊಡ್ಬೇಕು ಈಗಾಗಲೇ ನಮ್ಮ ತಾತ ಬದುಕಿದ್ದಾಗ್ಲೇ ಅವ್ರಿಗೆ ಕೊಟ್ಬಿಟ್ಟಿದೀವಿ. ಮತ್ತೆ ಇವಾಗ ರಾಜಿ ಮಾಡ್ಕೊಂಡು ನ್ಯಾಯ ಪಂಚಾಯತಿ ಇಡೋಣ ಅಂತ ಹೇಳ್ಬಿಟ್ಟು ಅವ್ರು ಆಗ್ತಾ ಇದಾರೆ. ಅದೆಲ್ಲ ನಡೆಯೋ ಸಾಧ್ಯತೆಯೇ ಇಲ್ಲ. ಯಾಕಂದ್ರೆ ನಿಮ್ಗೆ ಏನ್ ಕೊಡ್ಬೇಕೋ ನಾವು ಕೊಟ್ಬಿಟ್ಟಿದೀವಿ. ನೀವು ಮುಂದಕ್ಕೆ ಬಂದು ನಮ್ಮನ್ನ ಹಂಗೆ ತಗ್ಗಿಸ್ಬೇಕು ಬಗ್ಗಿಸ್ಬೇಕು ಬಾವಿ ಒಳಕ್ಕೆ ದಬ್ಬಬೇಕು ಅಂತಂದ್ರೆ ಅಮರ್ ಅವರೇ, ನಿಮ್ ಕೈಯಲ್ಲಿ ಖಂಡಿತವಾಗ್ಲೂ ಇದು ಸಾಧ್ಯನೇ ಇಲ್ಲ. ಅಲ್ಲಿ ಜೆ.ಕೆ. ಕೃಷ್ಣಾರೆಡ್ಡಿ ಅವ್ರ ಹತ್ರ ಇದ್ರಿ, ಅಲ್ಲೆಲ್ಲ ಲೂಟಿ ಮಾಡ್ಬಿಟ್ಟಿದೀರಾ. ಅಲ್ಲಿ ಮುಂಡಾಯಿಸಿ ಮನೆ ಮಗನ ತರ ನೋಡ್ಕೊಳೋಕೆ ಬೆನ್ನು ಚೂರಿ ಹಾಕ್ಬಿಟ್ಟು ಬಂದ್ಬಿಟ್ರಿ. ಈಗ ಬಂದು ಸೇಫರ್ ಸೈಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ ಲೆಜೆಂಡ್ ಸುಧಾಕರ್ ರೆಡ್ಡಿ ಅಣ್ಣ ಅವ್ರ ಹತ್ರ ಸೇರ್ಕೊಂಡ್ಬಿಟ್ಟು ನಿಮ್ದು ಬೇಳೆ ರಾಜಕೀಯ ಬೇಳೆಗಳೆಲ್ಲ ಬೇಯಿಸ್ಕೊಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದೀರಾ. ಇದೆಲ್ಲ ಸಾಧ್ಯನೇ ಇಲ್ಲ. ಅವ್ರನ್ನ ತಗ್ಗಿಸಿ ಬಗ್ಗಿಸಿ ಬೆನ್ನು ಚೂರಿ ಆಗೋದಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಯಾಕಂತಂದ್ರೆ ಮನೆಯವ್ರಿಗೆನೆ ನೀವು ಮೋಸ ಮಾಡ್ತಾ ಇದೀರಾ. ನೀವು ಮೀಟರ್ ಬಡ್ಡಿಗಳು ಕೊಟ್ಟು ರಕ್ತ ಎಲ್ಲ ಜನರದ್ದು ಹೀರ್ಬಿಟ್ಟಿದ್ದೀರಾ ಆಲ್ರೆಡಿ. ನಿಮ್ಮ ಅಕ್ಕನ ಸಂಸಾರ ತೆಗ್ದಾಕಿದೀರಾ. ನಿಮ್ಮ ಅಕ್ಕನ ಸಂಸಾರದ ಕೇಸನ್ನು ಈಗಲೇ, ನಿರ್ಮಲ ಅವ್ರ ಕೇಸನ್ನು ಈಗಲೂ ನಡೀತಾ ಇದೆ. ಅವರು ಗ್ರೇಡೆಡ್ ತಹಸೀಲ್ದಾರ್ ಆಗಿದ್ದಾರೆ ಕೋಲಾರಲ್ಲಿ, ಮಂಜುನಾಥಣ್ಣ ಅಂತ ಹೇಳ್ಬಿಟ್ಟು. ಅವ್ರಿಗೆ ಧಮಕಿಗಳಾಗ್ತಿದ್ದೀರಾ, ಅವ್ರ ಕೇಸ್ ನಡೀತಾ ಇದೆ. ಅವರ ಸಂಸಾರ ತೆಗೆದ್ಬಿಟ್ಟು ಈಗ ನಮ್ ಸಂಸಾರಕ್ಕೆ ಬೆಂಕಿ ಇಡಬೇಕು ಅಂತ ನೋಡ್ತಾ ಇದ್ದೀರಾ ನೀವು. ನಿಮ್ ಕೈಯಲ್ಲಿ ಇದೆಲ್ಲ ಸಾಧ್ಯ ಇಲ್ಲ. ಏನ್ ಮಾಡಿದೀರಾ ನೀವು? ನನಗೆ ತುಂಬಾ ಮೋಸ ಮಾಡಿದೀರಾ, ಅದನ್ನ ಒಪ್ಕೊಬೇಕು ನೀವು. ನಾನು ಒಡವೆಗಳನ್ನ ಏನ್ ಇಟ್ಕೊಂಡಿದೀರಾ, ನನ್ನ ಚೆಕ್ ನ ಏನ್ ಫ್ರಾಡ್ ಮಾಡಿದೀರಾ. ಇದೇ ಲಾಸ್ಟ್ ಸ್ಯಾಟರ್ಡೆ ನೀವು ನನ್ನ ಮೇಲೆ ಚೆಕ್ ಕೇಸ್ ಹಾಕ್ತೀರಾ. ನನ್ನ ಹತ್ರ ನಂಬಿಸ್ಬಿಟ್ಟು ಚೆಕ್ ಇಸ್ಕೊಂಡ್ಬಿಟ್ಟು 14 ಲಕ್ಷಕ್ಕೆ ಕೇಸ್ ಹಾಕ್ತೀರಾ, 14 ಲಕ್ಷ ಚೆಕ್ ಬೌನ್ಸ್ ಮಾಡ್ತೀರಾ. ನನಗೆ ಬ್ಯಾಂಕ್ ಕಡೆಯಿಂದ ಮೆಸೇಜ್ ಬಂದಿದೆ, 9th December return ಆಗಿದೆ ನನ್ನ cheque for the reason not issued. Mister Amar, ಕೇಳಿಸ್ಕೊತಾ ಇದ್ದೀರಾ? ನಿಮ್ಗೆ ನಾನು ಹೇಳ್ತಾ ಇದ್ದೀನಿ. ನೀವ್ ಏನ್ ಅನ್ಕೊಂಡಿದ್ದೀರಾ? ನನ್ನನ್ನ ಬಗ್ಸಿ ನೆಲಕ್ಕೆ ತಳ್ಳಿ ನನ್ನ ಕುಟುಂಬನ ಸಂಸಾರನ ಹಾಳು ಮಾಡ್ಬೇಕಂತಿದ್ದೀರಾ. ನಿಮ್ ಮಕ್ಕಳ ಸಂಸಾರನೇ ನಿಮ್ ಕೈ ನಿಲ್ಸ್ಕೊಳ್ಳೋದಕ್ಕಾಗಿಲ್ಲ ರೀ, ನನ್ನನ್ನೇ ನೀವು ನಿಲ್ಸ್ತೀರಾ? ಫಸ್ಟ್ ಆಫ್ ಆಲ್ ಇವರು ನಂಬಿಸಿ ನಮ್ಮ ಅತ್ತೆ ಮಗನ ಅಂತ ಹೇಳ್ಬಿಟ್ಟು ಇವನು ನಂಬಿಸಿ ನಮ್ಮ ಅಕ್ಕನ ಮದ್ವೆ ಆಗ್ತಿದ್ದಾರೆ ಕಾರಣಕ್ಕೆ ನಮ್ ತಂದೆ ತಿರ್ಕೊಂಡ್ಬಿಟ್ರು. ಇವನಿಂದಲೇ ಇವನೇ ಕಾರಣ ನಮ್ ತಂದೆ ತಿರ್ಕೊಳ್ಳೋದಕ್ಕೋಸ್ಕರ ಎಲ್ಲ ನಂಬಿಸಿ ನಮ್ಮನ್ನ ಆಸ್ತಿ ಎಲ್ಲ ಕಿತ್ಕೊಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀಯ ಮಾರ್. ನಿನ್ ಕೈಯಲ್ಲಿ ಏನು ಸಾಧ್ಯ ಇಲ್ಲ ಮಾರ್. ನೀನು ಜಿಲ್ಲಾ ಪಂಚಾಯತಿ ಮೆಂಬರ್ಗೆ ಕಂಟೆಸ್ಟ್ ಮಾಡ್ತೀಯ ನೀನು? ಹೆಂಗ್ ನಮ್ಮ ಸುಧಾಕರಣ್ಣ ಕೊಡ್ತಾರ ನಾನು ನೋಡ್ತೀನಿ. ನೀನು ರಾಜಕೀಯದಲ್ಲಿ ಫಸ್ಟ್ ಆಫ್ ಆಲ್ ನಿನ್ಗೆ ಅರ್ಹತೆನೇ ಇಲ್ಲ ನಿನ್ ರಾಜಕೀಯದಲ್ಲಿ ಇರೋದಕ್ಕೆ. ಯಾರೇ ಆಗ್ಲಿ ದಯವಿಟ್ಟು ಇಂಥ ಫ್ರಾಡ್ ಅವ್ರಿಗೆ, 420 ಅವ್ರಿಗೆ ದಯವಿಟ್ಟು ಸ್ಥಾನ ಕೊಡ್ಬೇಡ್ರಿ. ನಾನು ಹಾನರಬಲ್ ಚೀಫ್ ಮಿನಿಸ್ಟರ್ಗೆ, ಎಜುಕೇಶನ್ ಮಿನಿಸ್ಟರ್ಗೆ ನಿಮ್ಗೆಲ್ರಿಗೂ ಮನವಿ ಮಾಡ್ಕೊಂತ ಇದೀನಿ ಸರ್. ಇವ್ರ ಮನೆಯವ್ರಿಗೆ ಇಷ್ಟು ತೊಂದರೆ ಕೊಟ್ಟಿದ್ದಾರೆ ಪಾಪ ಜನತೆ ಹೊರಗಡೆ ಅವ್ರಿಗೆಲ್ಲ ರಕ್ತ ಇಟ್ಬಿಟ್ಟಿದ್ದಾರೆ. ಅವ್ರ ಮುಂದೆ ಬರೋದಕ್ಕೆ ಪಾಪ ಭಯ ಬೀಳ್ತಾರೆ. ಯಾಕಂತಂದ್ರೆ ಇವ್ರ ರೂಮ್ಗಳೆಲ್ಲ ಹಾಕೊಳ್ಳೋದು, ಹೊಡೆಯೋದು, ಅವ್ರ ಕಡೆ ಇದ್ದವರು ದುಡ್ಡು ತಗೊಂಬ, ಇವ್ರ ಕಡೆ ದುಡ್ಡು ತಗೊಂಬ ಅಂತ ಸುಮಾರು ಜನ ಹೇಳ್ಕೊಂಡಿದ್ದಾರೆ ನಮ್ಮ ಹತ್ರ. ನಾವ್ ಅವ್ರಿಗೆಲ್ಲ ಸಪೋರ್ಟ್ ಮಾಡೋದಕ್ಕೆ ಹೋಗ್ಲಿಲ್ಲ ಅಂದ್ರೆ ನಿನ್ನು ಎಂತ ಕಚಡ ಅಂತ ಹೇಳ್ಬಿಟ್ಟು ನೀನ್ ಎಷ್ಟು ಜನಕ್ಕೆ ಕಳಂಕ ತರ್ತೀಯ, ಎಷ್ಟು ಜನಕ್ಕೆ ಬೆನ್ನು ಚೂರಿ ಹಾಕ್ತೀಯ ಅಂತ ಹೇಳ್ಬಿಟ್ಟು ಜನರಿಗೆಲ್ಲ ಗೊತ್ತಾಗ್ಲಿ. ದಯವಿಟ್ಟು ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತೀರೋ ನೀವೆಲ್ಲ ಸಪೋರ್ಟ್ ಮಾಡಿ. ದಯವಿಟ್ಟು ನೀವೆಲ್ಲರೂ ಆಚೆ ಬನ್ನಿ. ನನಗೆ ಇದುವರೆಗೂ ಪೊಲೀಸ್ ಡಿಪಾರ್ಟ್ಮೆಂಟು ಸಪೋರ್ಟ್ ಮಾಡಿದೆ. ಯಾಕಂತಂದ್ರೆ ಅವ್ರು ಸ್ವಲ್ಪ ಬಲಿಷ್ಠರು, ಆರ್ಥಿಕವಾಗಿ ಸಾಮಾಜಿಕವಾಗಿ ಬಲಿಷ್ಠರಿದ್ದಾರೆ ಅಂತ ಹೇಳ್ಬಿಟ್ಟು ಸತ್ಯಾಸತ್ಯತೆ ಏನ್ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರನ್ನು ಇಷ್ಟು ದಿನ ಟೈಮ್ ತಗೊಂಡಿದ್ದಾರೆ. ಆದ್ರೆ ನಾವು ನ್ಯಾಯನ ನೀವು ಪೊಲೀಸ್ನವ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದನೂ ನನ್ಗೆ ನ್ಯಾಯ ಸಿಗಿದೆ. ಶನಿವಾರ ನಾನು ಯಾವಾಗ SP ಸಾಹೇಬ್ರು ಕುಶಲ್ ಚೌಕ್ಸೆ ಸರ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನನಗೆ ಈ ರೀತಿ ಅನ್ಯಾಯ ಆಗ್ತಾ ಇದೆ ಸರ್ ಅಂದಿದ ತಕ್ಷಣ ಇಮಿಡಿಯೇಟ್ ನನಗೆ ಎಲ್ಲರೂ ಸಹಕರಿಸಿದ್ದೀರಾ. ಪೊಲೀಸ್ ಮಾಧ್ಯಮ ಮತ್ತು ಮಾಧ್ಯಮ ಮಿತ್ರರೆಲ್ಲರೂ ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಸತ್ಯಮೇವ ಜಯತೆ ಅನ್ನೋದು ಏನ್ ಮಾತಿದ್ಯೋ ನಾನು ಅದನ್ನ ಪ್ರೂವ್ ಮಾಡ್ಕೊಂತೀವಿ. ಕೈ ಕೆಸರಾದ್ರೆ ಬಾಯಿ ಮೊಸರು ಅನ್ನೋದು. ನನ್ನ ಗಂಡ ಇವತ್ತೂ ಒಂದು ಜೈಲ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾ ಇದಾರೆ. ಯಾವತ್ತೂ ನಿಮ್ ತರ ಹೊಟ್ಟೆ ಹೊಡೆದಿಲ್ಲ, ಲೂಟಿ ಮಾಡಿಲ್ಲ ಅಥವಾ ಲಂಚ ತಿಂದಿಲ್ಲ, ಯಾವುದೇ ಒಂದು ಕೇಸ್ ಇಲ್ಲ, ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಇಲ್ಲ. ಆದ್ರೆ ನಿನ್ನ ಮೇಲೆ, ನಿನ್ನ ಫ್ಯಾಮಿಲಿ ಮೇಲೆ ಎಷ್ಟು ಕೇಸ್ಗಳ ಕಂಪ್ಲೇಂಟ್ ಇದೆ ಅನ್ನೋದು ನಾನು ಪ್ರೂವ್ ಮಾಡ್ತೀನಿ. ನನ್ನ ಹತ್ರ ಪ್ರತಿಯೊಂದು ಎವಿಡೆನ್ಸ್ ಇದೆ, ನಾನು ತೋರ್ಸೇ ತೋರ್ತೀನಿ. ಇದ್ರಲ್ಲಿ ನಾನು ಗೆಲ್ತೀನಿ ಅನ್ನೋದು ನನಗ್ ನಂಬಿಕೆ ಇದೆ. ಯಾವತ್ತೂ ಸತ್ಯನೇ ಗೆಲ್ಲದು ಅಮರ್, ಅದೊಂದು ಜ್ಞಾಪಕ ಇಟ್ಕೋ. ಇದ್ರ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ನೀನ್ ಎಷ್ಟರಲ್ಲಿ ಇರ್ಬೇಕೋ ಅಷ್ಟರಲ್ಲಿ ಇದ್ರೆ ಒಳ್ಳೇದು. ನನ್ನ ಸಂಸಾರ ಬೆಂಕಿ ಇಡೋದಕ್ಕೆ ಬಂದ್ಯೋ ನಿನ್ ಸಂಸಾರ ಬೀದಿ ಪಾಲಾಗೋದು ಗ್ಯಾರಂಟಿ. ಇಷ್ಟು ಮಾತ್ರ ಜ್ಞಾಪಕ ಇಟ್ಕೋ. ಇದಕ್ಕೆಲ್ಲ ಹೊಣೆ ಅಮರ್, ರಮ್ಯಾ, ನಿರ್ಮಲಾ ಹಾಗೂ ರಾಕಿ, ಇವ್ರ ಫ್ಯಾಮಿಲಿದವರೇ ಇದಕ್ಕೆ ಕಾರಣ. ನನಗೆ ಕೊಲೆ ಬೆದರಿಕೆ ಹಾಕಿದ್ರು ಸರ್. ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತಾ ಇರೋದು ಇಷ್ಟೇ ಸರ್, ಮುಂದಕ್ಕೆ ಏನಾದ್ರು ನನ್ನ ಫ್ಯಾಮಿಲಿಗೆ, ನನ್ನ ಕುಟುಂಬಕ್ಕೆ, ನಮ್ಮ ಯಜಮಾನರ ಡ್ಯೂಟಿಗೆ ಆಗ್ಲಿ, ನನಗೆ ಆಗ್ಲಿ, ನನ್ನ ಕುಟುಂಬಕ್ಕೆ ಏನೇ ತೊಂದರೆ ಆದ್ರೂ ಇದಕ್ಕೆ ನೇರ ಹೊಣೆ ಇಷ್ಟು 4 ಜನ ಆಗಿರ್ತಾರೆ ಸರ್. ದಯವಿಟ್ಟು ಮಾಧ್ಯಮ ಮಿತ್ರರು ಎಲ್ಲರೂ ಇದು ನನಗೆ ಸಹಕರಿಸಿ ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ಪ್ರತಿಯೊಂದು ಚಿಂತಾಮಣಿ ಜನತೆ ಒಬ್ಬೊಬ್ಬರಿಗೂ ಹೆಸರು ಹೆಸರಾಗಿ ಕೇಳ್ಕೊಂತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸತ್ಯಮೇವ ಜಯತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.